Pratidina Devara Vakya.
ಯೆರೆಮೀಯನ ಪ್ರವಾದನೆಯ ಗ್ರಂಥ 9ನೇ ಅಧ್ಯಾಯ 24ನೆಯ ವಾಕ್ಯ, ಹೆಚ್ಚಳ ಪಡುವವನು ತಾನು ನನ್ನನ್ನು ತಿಳಿದು ನಾನು ಲೋಕದಲ್ಲಿ ಪ್ರೀತಿ, ನೀತಿ, ನ್ಯಾಯಗಳನ್ನು ತೋರ್ಪಡಿಸುವ ಯೆಹೋವನಾಗಿರುವೆನು ಎಂದು ಗ್ರಹಿಸಿಕೊಂಡಿದ್ದೇನೆ ಎಂಬುದಕ್ಕೆ ಹೆಚ್ಚಳ ಪಡಲಿ. ಈ ವಾಕ್ಯದಲ್ಲಿ ದೇವರು ನಾವು ಯಾವುದರಲ್ಲಿ ಹೆಚ್ಚಳ ಪಡಬೇಕು ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಮನುಷ್ಯರಿಗಿರುವಂಥ ಒಂದು ಸಾಧಾರಣವಾದಂಥ ಒಂದು ಸ್ವಭಾವ ನಮ್ಮಲ್ಲಿ ಏನಿದೆಯೋ ಅದರ ವಿಷಯವಾಗಿ ಹೆಚ್ಚಳ ಪಡುವಂಥದ್ದು. ಉದಾಹರಣೆಗೆ ಜ್ಞಾನವುಳ್ಳಂಥವರು ತಮ್ಮ ಜ್ಞಾನದಲ್ಲಿ ಹೆಚ್ಚಳ ಪಡುತ್ತಾರೆ, ಬಲವುಳ್ಳಂಥವರು, ಅಧಿಕಾರವುಳ್ಳಂಥವರು ತಮ್ಮ ಅಧಿಕಾರದಲ್ಲಿ ಹೆಚ್ಚಳ ಪಡುತ್ತಾರೆ, ಐಶ್ವರ್ಯವಂತರು ತಮ್ಮ ಐಶ್ವರ್ಯದಲ್ಲಿ ಹೆಚ್ಚಳ ಪಡುತ್ತಾರೆ. ಈ ರೀತಿಯಾಗಿ ಮನುಷ್ಯರು ತಮಗೆ ಇರುವುದನ್ನಿಟ್ಟುಕೊಂಡು ಮತ್ತೊಬ್ಬರ ಮುಂದೆ ತಮ್ಮನ್ನು ಉಬ್ಬಿಸಿಕೊಳ್ಳುವಂತೆ, ಹೆಚ್ಚಿಸಿಕೊಳ್ಳುವಂತೆ ಕಾರ್ಯಗಳನ್ನು ಮಾಡುತ್ತಾರೆ. ಆದರೆ ದೇವರು ಈ ರೀತಿಯಾಗಿ ನೀವು ಮಾಡಬೇಡಿ, ಬದಲಾಗಿ ನೀವು ಹೆಚ್ಚಳ ಪಡುವುದಾದರೆ ನೀವು ಲೋಕದಲ್ಲಿ ಪ್ರೀತಿ, ನೀತಿ, ನ್ಯಾಯಗಳನ್ನು ತೋರ್ಪಡಿಸುವಂತ ಕರ್ತನನ್ನು ಅರಿತವರಾಗಿದ್ದೀರಿ ಎಂಬುದರಲ್ಲಿ ಹೆಚ್ಚಳ ಪಡಿ ಎಂಬುದಾಗಿ ಸ್ಪಷ್ಟವಾಗಿ ಹೇಳಲ್ಪಡುತ್ತಾ ಇದೆ. ಅಂದರೆ ನಾವು ಹೆಚ್ಚಳ ಪಡಬೇಕಾಗಿರುವಂಥದ್ದು ಕರ್ತನಲ್ಲಿಯೇ ಹೊರತು ನಮಗಿರುವಂಥ ಬೇರೆ ಯಾವುದೇ ಕಾರ್ಯಗಳಲ್ಲಿ ಅಲ್ಲ. ಈ ರೀತಿಯಾಗಿ ನಾವು ಹೆಚ್ಚಳ ಪಡುವಾಗ ನಮ್ಮಲ್ಲಿ ಇಹಲೋಕದ ದುಸ್ವಭಾವಗಳು, ದುರ್ವರ್ತನೆಗಳು, ಅಹಂಕಾರ, ಹೆಮ್ಮೆಗಳು ಬರುವುದಿಲ್ಲ. ಬದಲಾಗಿ ನಾವು ದೇವರನ್ನ ಅರಿತಿರುವುದರಿಂದ ಆತನಲ್ಲಿರುವಂಥ ಸ್ವಭಾವಗಳು, ಆತ ನಮ್ಮಿಂದ ಆಗ್ರಹಿಸುವಂಥ ಕಾರ್ಯಗಳು, ಆತನು ಆ ಸಂದರ್ಭದಲ್ಲಿ ಆ ವಿಷಯದಲ್ಲಿ ಏನನ್ನ ಎದುರು ನೋಡುತ್ತಾ ಇದ್ದಾರೋ ಅದನ್ನು ನೆರವೇರಿಸಬೇಕೆಂಬಂಥ ಬಯಕೆ, ಆಗ್ರಹವೇ ಬರುತ್ತದೆ ಹೊರತು ನಮ್ಮಿಂದ ಲೋಕದ ದುರ್ನಡತೆಗಳು, ದುಸ್ವಭಾವಗಳು ಪ್ರಕಟವಾಗುವುದಿಲ್ಲ. ಆದ್ದರಿಂದ ನಾವು ಹೆಚ್ಚಳ ಪಡುವುದು ಅಂದರೆ ಅದು ಕರ್ತನಲ್ಲಿ ಮಾತ್ರವೇ ಇರಬೇಕೇ ಹೊರತು ಬೇರೆ ಯಾವ ವಿಷಯದಲ್ಲಿ ಕೂಡ ಇರಬಾರದು. ಬೇರೆ ವಿಷಯವಾಗಿ ಬರುವಂಥ ಹೆಚ್ಚಳಗಳು ನಮ್ಮಲ್ಲಿ ದುಸ್ವಭಾವಗಳನ್ನು, ದುರ್ವರ್ತನೆಗಳನ್ನು ಪ್ರೇರೇಪಿಸುತ್ತದೆ ಎಂಬುದನ್ನು ಅರಿತು ಕ್ರಿಸ್ತನನ್ನು ಅರಿತುಕೊಳ್ಳುವುದರಲ್ಲಿ ಹೆಚ್ಚಿನ ಗಮನವನ್ನು ಕೊಟ್ಟು ಅದನ್ನು ಲಾಭ ಎಂಬುದಾಗಿ ಪರಿಗಣಿಸಿ ಅದಕ್ಕಾಗಿ ಶ್ರಮ ಪಡುತ್ತಾ ಆತನಲ್ಲಿ ಬೆಳೆದು ಬರುವುದಕ್ಕೆ, ಆತನ ಉದ್ದೇಶಗಳನ್ನು ನೆರವೇರಿಸುವುದಕ್ಕೆ ನಮ್ಮ ಜೀವಿತವನ್ನು ಸಮರ್ಪಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಅಪೊಸ್ತಲನಾದಂಥ ಪೌಲನ ಜೀವಿತದಲ್ಲಿ ನಾವು ಇದನ್ನು ಸ್ಪಷ್ಟವಾಗಿ ನೋಡಬಹುದಾಗಿದೆ. ಕ್ರಿಸ್ತನನ್ನು ಅರಿತುಕೊಳ್ಳುವುದೇ ಲಾಭ ಎಂಬುದಾಗಿ ಪರಿಗಣಿಸಿ ಬೇರೆ ಎಲ್ಲವನ್ನು ಕೂಡ ಕಸ ಎಂಬುದಾಗಿ ಅವನು ಅಂದುಕೊಂಡದ್ದರಿಂದ ಅವನ ಜೀವಿತವು ಕ್ರಿಸ್ತನ ಸ್ವಭಾವದಲ್ಲಿಯೂ ಆತನ ಉದ್ದೇಶಗಳನ್ನು ನೆರವೇರಿಸುವುದರಲ್ಲಿಯೂ ಬಹಳ ಸುಂದರವಾಗಿ ಬೆಳೆದು ಬಂದಿತ್ತು. ದೇವರಿಗೋಸ್ಕರ ವಿಶೇಷವಾಗಿ ಪ್ರಯೋಜನವಾದನು. ಅವನ ಹೆಚ್ಚಳಗಳನ್ನೆಲ್ಲ ನೋಡುವಾಗ ಅವನಿಗೆ ಲೌಕಿಕವಾಗಿ ಹೆಚ್ಚಿಸಿಕೊಳ್ಳುವುದಕ್ಕೆ ಹಲವಾರು ಕಾರ್ಯಗಳಿದ್ದರೂ ಅದ್ಯಾವುದನ್ನು ಕೂಡ ಅವನು ಲಕ್ಷ್ಯಕ್ಕೆ ತೆಗೆದುಕೊಳ್ಳದೆ ಕ್ರಿಸ್ತನಲ್ಲಿಯೇ ಹೆಚ್ಚಳ ಪಟ್ಟನು. ಆ ಸ್ವಭಾವವೇ ಅವನ ಜೀವಿತವನ್ನು ಅಷ್ಟು ಶ್ರೇಷ್ಠವಾಗಿ, ಅಷ್ಟೊಂದು ಮಾದರಿಯಾಗಿ ಮಾರ್ಪಡಿಸಿದ್ದು. ಆದ್ದರಿಂದ ಈ ದಿವಸಗಳಲ್ಲಿ ನಾವು ಹೆಚ್ಚಳ ಪಡುವುದಾದರೆ ಕ್ರಿಸ್ತನನ್ನು ಅರಿಯುವುದರಲ್ಲಿಯೂ ಆತನನ್ನು ಅರಿತು ಜೀವಿಸುವುದರಲ್ಲಿಯೂ ಮಾತ್ರವೇ ಇರಬೇಕು ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಮಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ಈ ಲೋಕದಲ್ಲಿ ಪ್ರೀತಿ, ನೀತಿ, ನ್ಯಾಯಗಳನ್ನು ಸ್ಥಾಪಿಸುವಂಥ ದೇವರೇ, ನಿಮ್ಮನ್ನ ಅರಿತಿದ್ದೇವೆ ಎಂಬುದರಲ್ಲೇ ಅಪ್ಪ ನಾವು ಹೆಚ್ಚಳ ಪಡಬೇಕು. ಅದೇ ಅಪ್ಪ ನಮ್ಮಲ್ಲಿ ನಿಮ್ಮ ಸ್ವಭಾವಗಳನ್ನು, ನಿಮ್ಮ ಆಗ್ರಹಗಳನ್ನು ನೆರವೇರಿಸಬೇಕೆಂಬಂಥ ತೀರ್ಮಾನವನ್ನು, ದೃಢತೆಯನ್ನು, ನಡೆಸುವಿಕೆಯನ್ನು ಉಂಟು ಮಾಡುತ್ತದೆ ಎಂಬುದನ್ನು ತಿಳಿದು ನಮ್ಮನ್ನು ಸಮರ್ಪಿಸಿಕೊಡುತ್ತಾ ಇದ್ದೇವೆ. ಇಹಲೋಕದ ಯಾವುದೇ ಕಾರ್ಯಗಳು, ಹೆಚ್ಚಳಗಳು, ಹೊಗಳಿಕೆಗಳು ಅಪ್ಪ, ಹೆಮ್ಮೆ ಇಂಥ ವಿಷಯಗಳು ನಮ್ಮ ಹತ್ತಿರಕ್ಕೂ ಬರದೇ ಇರಲಿ. ಸೈತಾನನ ಅಹಂಕಾರದ ಸ್ವಭಾವಗಳು, ಹೆಮ್ಮೆಗಳು ನಮ್ಮ ಜೀವಿತಗಳನ್ನು ಆಳದೇ ಇರಲಿ ಕರ್ತನೆ. ನಿನ್ನ ಸ್ವಭಾವಕ್ಕೆ ನಮ್ಮನ್ನು ಸಮರ್ಪಿಸ್ತಾ ಇದ್ದೇವೆ. ನಿನ್ನ ಹೆಚ್ಚಾಗಿ ಅರಿತುಕೊಳ್ಳೋದಕ್ಕೆ ನಮ್ಮನ್ನು ಸಮರ್ಪಿಸ್ತಾ ಇದ್ದೇವೆ. ಒಬ್ಬೊಬ್ಬರನ್ನ ನಿನ್ನ ತಿಳುವಳಿಕೆಯಿಂದಲೂ ಜ್ಞಾನದಿಂದಲೂ ತುಂಬಿಸು ಕರ್ತನೆ. ಆಶೀರ್ವದಿಸಿ ಘನಪಡಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾತ್ರ ನಿನ್ನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.